ನನ್ನ ಹೆಸರು Bajilkeri Kamalaksha, ex corporator, central ward. ಇದು ಕರಸೇವೆ ಎರಡು ಟರ್ಮ್ನಲ್ಲಿ ಕರಸೇವೆ ಆಯಿತು. ಪ್ರಥಮ ಕರಸೇವೆ ನಾವು ಹೊರಟಿದ್ದೇವೆ ಇಲ್ಲಿ ಮಂಗಳೂರಿನಿಂದ. ಮಂಗಳೂರಿನಿಂದ ಹೊರಡಿ ಅಯೋಧ್ಯೆಗೆ ಒಂದು ಐವತ್ತು ಎಪ್ಪತ್ತು ಕಿಲೋಮೀಟರ್ ಹಿಂದೆ ದೂರ ಇರುವಾಗವೇ ನಮ್ಮನ್ನು ತಡೆದು ತಡೆದರು ತಡೆದು ನಮಗೆ ಮುಂದೆ ಹೋಗ್ಲಿಕ್ಕೆ ಆಗಲಿಲ್ಲ. ಭಾಳ ಕಷ್ಟ ಅಂದರೆ ನಾವು ಬದುಕಿ ಉಳಿದದ್ದು ಭಾಳ ದೊಡ್ಡದು. ಅಲ್ಲಿಂದ ಮಂಗಳೂರಿಗೆ ರಿಟರ್ನ್ ಬಂದ ಭಾಳ ದೊಡ್ಡದು ನಮ್ಮದು. ಯಾಕಂತುಂಟು ಅಲ್ಲಿ ಮುಲಾಯಂ ಸಿಂಗ್ ಸರ್ಕಾರದ ಯಾ ಡೂಪ್ಲಿಕೇಟ್ ಪೊಲೀಸ್ನವರು ಮತ್ತು ಸಿಕ್ಕಾಪಟ್ಟೆ ಜನರು ಲಾಠಿ ಚಾರ್ಜಿ, ಹೋಗ್ಲಿಕ್ಕೆ ಬಿಡಲಿಲ್ಲ ಯಾರಿಗೆ, ಸರ್ಕಾರ ಯಾರಿಗೆ ಬಿಡಲಿಲ್ಲ ಹೋಗ್ಲಿಕ್ಕೆ. ನಮ್ಮನ್ನು ಓಡಿಸಿ ಓಡಿಸಿ ಬೆನ್ನಟ್ಟಿದ್ದರು. ನಾವು ನದಿಯ ತೀರ ತೀರದಿಂದ ಗದ್ದೆಯ ತೀರದಿಂದ ನಡೆದುಕೊಂಡು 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 ಸಾಕು ಸಾಕು ಕಾಲೆಲ್ಲ ಬಾಚಿ ಹೋಗಿದೆ, ಎರಡು ಕಾಲು ಸ ಬಾಚಿ ಹೋಗಿದೆ. ಆ ಥರ ನಾವು ಕಷ್ಟಪಟ್ಟಿದ್ದೇವೆ. ಮತ್ತು ಹೇಗಾದರೂ ನಮಗೆ ಅಲ್ಲಿಂದ ಒಂದು ಟ್ರಕ್ ಸಿಕ್ಕಿತ್ತು, ಹದಿನೈದು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಮಿಲಿಟರಿ ಅವ್ರದ್ದು ವಾಹನ ಸಿಕ್ಕಿತ್ತು. ಅದರಲ್ಲಿ ನಮ್ಮನ್ನು ತಂದು ಕಾರ್ ಅಯೋಧ್ಯೆಗೆ ಬಿಟ್ಟಿದ್ದೇವೆ, ಬಿಟ್ಟರು. ಅಲ್ಲಿಂದ ನಾವು ಕಾರ್ ಒಳಗೋಗಿ ಒಂದು ಒಂದೆರಡು ಗಂಟೆ ನಾವು ಕಾರ್ ಕಾರ್ ಸೇವೆ ಮಾಡಿದ್ದೇವೆ, ಮತ್ತೆ ಆಗಲಿಲ್ಲ. ಅಲ್ಲಿಂದ ರಿಟರ್ನ್. ಕರಸೇವೆ ಅಂದರೆ ಅಲ್ಲಿ ಇದ್ದ ನಮ್ಮ ನಿಜ ಒರಿಜಿನಲ್ ನಮ್ಮದು ರಾಮ ಮಂದಿರ, ಅವರು ಬಾಬರ ಪ ಮಸೀದಿ ಕಟ್ಟಿದ್ದಾರೆ, ಗುಮ್ಮಟು ಕಟ್ಟಿದ್ದಾರೆ, ಅದನ್ನು ನಾವು ಒಡೆದದ್ದು. ನಮ್ಮ ಕರಸೇವೆ ರಾಮನ ಜನ್ಮಭೂಮಿ ಇದು, ಹಕ್ಕು ನಮಗೆ ಸಿಗಬೇಕೆಂದು ನಾವು ಒಡೆದಾಕಿದ್ದು, ಒಡೆದದ್ದು. ಆವಾಗ ಅಲ್ಲಿ ಆ ಫಸ್ಟ್ನ ವರ್ಷ ಹೊಡಿಲಿಕ್ಕೆ ಆಗಲಿಲ್ಲ. ಎರಡನೇ ಟರ್ಮ್ನಲ್ಲಿ ನಾವು ಕಾರ್ ಸೇವೆ ಹದಿನೈದು ಜನ ತಂಡ ಹಿಂದೂ ಯುವಸೇನೆ ಆಶ್ರಯದಲ್ಲಿ ಎಕ್ಕೂರು ಬಾಬಾ, ಸೀನಾ, ಫ್ರಾನ್ಸಿಸ್, ಪದ್ಮನಾಭಪುತ್ರನ್ ಎಲ್ಲ ತುಂಬ, ವಿಠ್ಠಲ್ ವೈಗೆ ಬಜಾರು, ತುಂಬ ಜನ ಹದಿನೈದು ಜನ ನಾವು ಹೋಗಿದ್ದೇವೆ. ಮುರಾದಾಬಾದ್ನಿಂದ ಇಳಿದು ನಾವು ಮುರಾದಾಬಾದ್ ತನಕ ಮಾತ್ರ ಟ್ರೈನ್ ಹೋಗುದು, ಅಲ್ಲಿಂದ ಇಳಿದು ನಾವು ನಡೆದುಕೊಂಡು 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 ಕಾರ್ ಸೇವೆ ಹೋಗಿದೆ. ಕೈಕೆ ಭವನದಲ್ಲಿ ನಾವು ವಾಸ ಮಾಡಿ ನಿಮ್ಮನ್ನು ನಿಂತೇವೆ. ನಾವು ಕೈಕೆ ಭವನದಲ್ಲಿ ನಿಲ್ಲುವಾಗ ರಾತ್ರಿ ಹೊತ್ತಿನಲ್ಲಿ ಸ್ವಾಮೀಜಿಯವರು ನಡೆದುಕೊಂಡು ಬರ್ತಿದ್ರು. ಅಶೋಕ್ ಸಿಂಘಲ್ ಸ್ವಾಮೀಜಿ, ಉಮಾಭಾರತಿ, ಗಿರಿರಾಜ್ ಕಿಶೋರ್, ತುಂಬ ಯು ಎಚ್ ಪಿ ಲೀಡರ್ಗಳು ಎಲ್ಲ ಸೇರುವಾಗ ನಾನು ಮಾರ್ಗದಲ್ಲಿ ನಿಂತಿದ್ದೆ, ನಡೆದುಕೊಂಡು ಬರ್ತಿದ್ದೇನೆ. ನನ್ನನ್ನು ಸ್ವಾಮೀಜಿ ಪೇಜಾವರ ಸ್ವಾಮಿ ಮಾತಾಡಿದರು, ಏನು ನಿಂತದ್ರು, ನಿದ್ದೆ ಬರೋದಿಲ್ಲ, ಟೈಮ್ ಪಾಸ್ ಮಾಡೋದು, ಬಾ ನಮ್ಮ ಜೊತೆಗೆ ಕರೆದುಕೊಂಡು. ಆವಾಗ ಅದೇ ಒಂದು ನಮಗೆ ಪುಣ್ಯ. ಅಲ್ಲಿ ಹೋಗುವಾಗ ನಮಗೆ ಸ್ವಾಮೀಜಿಯವರದ್ದು ಅಶೋಕ್ ಸಿಂಗಲ್ನವ್ರದ್ದು ಇದಾಯಿತು. ಆರು ತಾರೀಕಿಗೆ ಕಾರ್ ಸೇವೆ ಮಾಡುವುದೇ, ಹನ್ನೊಂದು ಗಂಟೆಗೆ ಹೊಡೆಯುವುದೇ ಒಂದು ಆಯಿತು. ನನಗೆ ಗೊತ್ತಾಯಿತು, ನಂಗೆ ಖುಷಿ ಆಯಿತು. ನಾನು ಎಲ್ಲ ನಮ್ಮ ಹುಡುಗರ ಹತ್ರ ಹೇಳಿದ್ದೇನೆ, ಹೀಗೆ ಸಂಗತಿ ನಾಳೆ ಹೊಡೆಯುವುದೇ ಎಂದು. ಹಾಗೆ ನಾನು ಸೀದಾ ನಾಗ್ಪುರ್ ಶಿವಸೇನೆ ಹತ್ತಿರ ಹೋದೆ. ಅಲ್ಲಿ ಅವರು ತುಂಬ ಜನ ಇತ್ತು, ಅವ್ರದ್ದು ಮಾತಾಡಿದ್ದು ನಂಗೆ ಗುರ್ತುಂಟು. ಮಾತಾಡಿದೆ ಹೀಗೆ ಹೀಗೆ ವಿಷಯ, ನಾಳೆ ಹೀಗೆ ಹೀಗೆ ಹೋಗುವ ಅಂದೆಲ್ಲ ಜಮಾ ಆಯಿತು. ನಾವು ಸ್ಟಾರ್ಟ್ ಆಯ್ತು, ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೇವೆ.
ಭಾಗವಹಿಸುವಾಗ ಅಲ್ಲಿ ಒಂದು ಎಸ್ ಟಿ ಡಿ ಬೂತ್ ಇತ್ತು. ಎಸ್ ಟಿ ಡಿ ಬೂತ್ನ ಹತ್ರ ನಾನು ಅವನಿಗೆ ನೂರು ರೂಪಾಯಿ ಕೊಟ್ಟೆ. ನೂರು ರೂಪಾಯಿ ಕೊಟ್ಟೆ. ನನಗೆ ಈಗ ಹನ್ನೊಂದು ಗಂಟೆಗೆ ಒಂದು ಕಾಲ್ ಕೊಡಬೇಕು ಮಂಗಳೂರಿಗೆ. ಆಯ್ತು ಹೇಳಿದ. ಆಯಿತು, ಅದು ಒಡೆದು ಕೆಳಗೆ ಬಂದು ಅವನ ಹತ್ರ ಫೋನ್ ಮಾಡಿದೆ ಮಂಗಳೂರಿಗೆ. ಫೋನ್ ಮಾಡಿದ್ದೇನೆ, ಹೀಗೆ ಹೀಗೆ ಮಂದಿರ ಒಡೆದಾಯಿತು, ನೀವು ಪಟಾಕಿ ಬಿಡಿ ಎಂದು. ಆಗ ಮಂಗಳೂರಿನಲ್ಲಿ ಉತ್ಸವ ಸ್ಟಾರ್ಟ್ ಆಯಿತು, ಪಟಾಕಿ. ಅಲ್ಲಿದ್ದ ಸಂಪೂರ್ಣ ಒಡೆದು ಆ ಈ ಒಡೆದ ಅಲ್ಲಿದ್ದ ಗೇಟು, ಅಲ್ಲಿ ಕೆಲವು ರೋಡ್ಗಳಿದ್ದವು, ಇಟ್ಟಿಗೆಗಳು, ಅದನ್ನೆಲ್ಲ ಪುರಾತನದ ಕೆತ್ತನೆಗಳು, ಹಿಂದೂ ದೇವಸ್ಥಾನದ ಅಂತ ಭಾಗವನ್ನು ನಾವು ತಂದು ಮಹಾಬಲೇಶ್ವರ ಬಸ್ನಲ್ಲಿ ಹಾಕಿದ್ದೇವೆ. ಮಹಾಬಲೇಶ್ವರ ಬಸ್ ಸ್ವಾಮೀಜಿಯವರ ಬಸ್ಸು, ಅಶ್ ಅಷ್ಟಮಠ ಸ್ವಾಮೀಜಿಯವರು ಎಲ್ಲರೂ ಇದ್ದರು, ಸುಬ್ರಹ್ಮಣ್ಯ ಸ್ವಾಮಿ, ಎಲ್ಲರೂ, ಶಿರೂರು ಸ್ವಾಮಿ, ಎಲ್ಲ ಸ್ವಾಮಿಗಳಿದ್ದು ಅವರ ಜೊತೆ ಹಾಕಿ ಅವರ ಅವರ ಜೊತೆಯಲ್ಲಿ ನಮ್ಮನ್ನು ಝಾನ್ಸಿ ತನಕ ತಂದು ಬಿಟ್ಟರು. ಝಾನ್ಸಿ ಜಂಕ್ಷನ್, ಅಲ್ಲಿಂದ ಟ್ರೈನ್, ಎಲ್ಲ ಟ್ರೈನ್ ಮಂಗಳೂರು ಮಂಗಳೂರಿಂದಲ್ಲ ಆಲ್ ಓವರ್ ಇಂಡಿಯಾಕ್ಕೆ ಟ್ರೈನ್ ಫ್ರೀ. ಎಲ್ಲಿ ಇಲ್ಲಿಂದ ಜನ ಖಾಲಿ ಮಾಡಿ ಎಂದು ನಮ್ಮನ್ನೆಲ್ಲ ಕಳಿಸಿದರು. ನಾವು ಅಲ್ಲಿಂದ ಸೀದಾ ಬ್ಯಾಂಗ್ಳೂರಿಗೆ ಬಂದು ಬ್ಯಾಂಗ್ಳೂರಿನಿಂದ ಮಂಗಳೂರಿಗೆ ಬಂದೇವೆ.